ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಒಂದು ಗ್ರಹದ ಕೂಟ ಬಗ್ಗೆ ಈ ದಿನ ನಾವು ಹೇಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಾರ್ಚ್ ಮೂವತ್ತರ ನಂತರ ಮೀನ ರಾಶಿಯಲ್ಲಿ ಷಟ್ಗ್ರಹ ಕೂಟ ಅನ್ನುವುದು ಆಗ್ತಾ ಇದೆ. ಆ ಷಟ್ಗ್ರಹ ಕೂಟ ಅಂದ್ರೆ ಏನು, ಆ ಷಟ್ಗ್ರಹ ಕೂಟದಿಂದ ಯಾವ ಫಲಗಳು ಸಿಗ್ತಾ ಇದೆ, ಯಾವ ರಾಶಿಯವರಿಗೆ ಯಾವ ಪರಿಹಾರಗಳು ಮಾಡ್ಕೋಬೇಕು, ಯಾವ ರೀತಿಯಾದಂತಹ ಅವರು ಪ್ರಿಕಾಷನ್ಸ್ ತಗೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮುಖ್ಯ ಈ ಷಷ್ಠಗ್ರಹ ಕೂಟ ಅಂದ್ರೆ ಏನು ಅಂದ್ರೆ, ಒಂದೇ ರಾಶಿಯಲ್ಲಿ ಆರು ಪ್ರಧಾನವಾದಂತಹ ಪ್ಲಾನೆಟ್ಸ್ ಗ್ರಹಗಳು ಒಂದರಿಂದ ಒಂದು ಬಂದು ಈ ಆರು ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ವಲ್ಪ ಸಮಯ ಇರೋದನ್ನ ನಾವು ಷಟ್ಗ್ರಹ ಕೂಟ, ಷಷ್ಠಗ್ರಹ ಕೂಟ ಅಂತ ಕರೀತಾ ಇದ್ದೇವೆ. ತುಂಬಾ ರೇರ್ ಈ ತರ ಇದಕ್ ಮುಂಚೆ ನಡೆದಿತ್ತ ಅಂದ್ರೆ ತುಂಬಾ ಜನ ಈಗ ಹೇಳ್ಕೊಳ್ಳೋ ಪ್ರಕಾರ ಅಂದ್ರೆ ಒಂದು ನೂರು ವರ್ಷಗಳಿಗೊಂದ್ಸಾರಿ, ಇಲ್ಲ ಸ್ವಲ್ಪ ಜನ ಹೇಳ್ತಾ ಇದಾರೆ ಸಾವಿರ ವರ್ಷಗಳಿಗೊಂದ್ಸಾರಿ ಈ ತರ ಅಪರೂಪವಾದಂತಹ ಷಟ್ಗ್ರಹ ಕೂಟ ಆಗುತ್ತೆ ಅಂತ ಆ ಆಗುಹೋಗುಗಳು ಕೇಳ್ ಕೇಳ್ತಾ ಬರ್ತಾ ಇದೆ. ಇನ್ನ ಹೊರಗಡೆ ಈ ಪ್ರಚಾರ ನಡೀತಾ ಇರುವಂತದ್ದು ಈ ಷಟ್ಗ್ರಹ ಕೂಟದಿಂದ ಅನೇಕವಾದಂತಹ ವಿಪತ್ತುಗಳು, ಪ್ರಕೃತಿ ವೈರುಧ್ಯಗಳು, ವಿಪತ್ತುಗಳು ಮತ್ತು ಯುದ್ಧಗಳು ನಡೆಯುವಂತಹ ಸಂಭವ್ಯತೆ ಇದೆ, ರೋಗಗಳು ಪ್ರಬಲುವಂತಹ ಸಂಭವಿ ಸಂಭವಿತೆ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರಿಂದ ಆ ತರ ಯಾವುದೂ ಇಲ್ಲ. ಮೊನ್ನೆ ಮೊನ್ನೆ ಹೇಳಿದ್ರು H M P V virus ಬಂದು ಅದು ಕೊರೋನಾಗಿನ್ನ ತುಂಬಾ ಡೇಂಜರಸ್, ಅದು ಕೊರೋನಾಗಿನ್ನ ತುಂಬಾ ಬೇಗ ಹರಳುತ್ತೆ, ತುಂಬಾ ಪ್ರಾಣ ನಷ್ಟವಾಗುತ್ತೆ ಅಂತ ಹೇಳ್ಬಿಟ್ಟು ಈ ಷಟ್ಗ್ರಹ ಕೂಟಕ್ಕೆ ಅವರು ಹೋಲಿಸಿದರು. ಆದ್ರೆ ಅದು ಯಾವುದು ಆತರ ಆಗ್ಲಿಲ್ಲ. ಯಾಕಂದ್ರೆ ತುಂಬಾ ರೇರ್ ಆಗಿ ಈ ತರ ಆರು ಗ್ರಹಗಳು ಒಂದು ರಾಶಿಯಲ್ಲಿ ಸ್ವಲ್ಪ ಕಾಲದ ಮಟ್ಟಿಗೆ ಈ ಏಪ್ರಿಲ್ ತಿಂಗಳಿಂದ ಜೂನ್ ತಿಂಗಳವರೆಗೆ, ತಿಂಗಳು ಮೂರರಿಂದ ನಾಲ್ಕು ತಿಂಗಳು ಒಂದೇ ರಾಶಿಯಲ್ಲಿ ಸೀಮಿತರಾಗಿರುತ್ತೆ. ಆ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ಏನಾದ್ರೂ ಪ್ರಭಾವ ಇರುತ್ತೆ ಅಂದ್ರೆ ಖಂಡಿತವಾಗಿಯೂ ಇರುತ್ತೆ. ಆ ಪ್ರಭಾವ ಏನು, ಯಾವ ತರ ಇರೋದು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಕೇಳಿದ್ವಿ ತ್ರಿಗ್ರಹ ಕೂಟ ಅಂದ್ರೆ ಮೂರು ಗ್ರಹಗಳು ಒಂದು ರಾಶಿಯಲ್ಲಿರುವುದು. ಅವಾಗ ನಡೀತಾ ಇರುತ್ತೆ, ಫ್ರೀಕ್ವೆಂಟ್ ಆಗಿ ನಡೀತಾ ಇರುತ್ತೆ. ಇನ್ನು ಚತುರ್ಗ್ರಹ ಚತುರ್ಗ್ರಹ ಕೂಟ ಅನ್ನೋದು ತುಂಬಾ ರೇರ್, ಅದನ್ನು ತುಂಬಾ ರೇರ್ ಆಗಿ ನೋಡ್ತಾ ಇದ್ದೇವೆ. ಇನ್ನ ಪಂಚಗ್ರಹ ಕೂಟ ಇದನ್ನು ಅಷ್ಟೇ, ನಾವು ಯಾವತ್ತೂ ಕೇಳಲಿಲ್ಲ, ಬಟ್ ಇದನ್ನು ನಡೆಯುವಂತಹ ಸಂಭವತೆ ಇದೆ, ನಡೀದಿದೆ ಅನ್ನೋದು ಹೇಳ್ತಾ ಇದೀವಿ. ಅದನ್ನು ಮೀರಿ ಈಗ ಷಷ್ಠಗ್ರಹ ಕೂಟ, ಷಟ್ಗ್ರಹ ಕೂಟ ಅನ್ನುವುದು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೀನ ರಾಶಿಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಂದು ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನ ರಾಶಿಯಲ್ಲಿ ನಡೀತಾ ಇದೆ. ಮೀನ ರಾಶಿಯಲ್ಲಿ ಆರು ಗ್ರಹಗಳು ಒಂದರಿಂದ ಒಂದು ಬಂದು ನೆಲೆಸ್ತಾ ಇದೆ. ಯಾವಾಗ್ಲಿಂದ? ಮಾರ್ಚ್ ಇಪ್ಪತ್ತೆಂಟರಿಂದ ಜೂನ್ ಎಂಡಿಂಗ್ ವರೆಗೂ ಈ ಷಷ್ಠಗ್ರಹ ಕೂಟ ಅನ್ನೋದು ಮೀನರಾಶಿಯಲ್ಲಿ ತೊಡಗಿರುತ್ತೆ. ಇನ್ನ ಮೀನರಾಶಿಯಲ್ಲಿ ಈ ಮಾರ್ಚ್ ಇಪ್ಪತ್ತೆಂಟರಂದು ಪೂರ್ವಭಾದ್ರ ನಾಲ್ಕನೇ ಪಾದದಲ್ಲಿ ಚಂದ್ರ ಪ್ರವೇಶ ಮಾಡ್ತಾ ಇದ್ದಾನೆ. ಚಂದ್ರ ಪ್ರವೇಶ ಮಾಡಿದ ತಕ್ಷಣ ನಾವು ನಿಮ್ಮೊಂದಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಪ್ರಧಾನ ಗ್ರಹಗಳಾದಂತಹ ಚಂದ್ರ ಮತ್ತು ರವಿ, ಬುಧ, ಶುಕ್ರ, ರಾಹು, ಶನಿ ಈ ಆರು ಗ್ರಹಗಳು ಮೀನರಾಶಿಯಲ್ಲಿ ಪ್ರವೇಶ ಮಾಡ್ತಾ ಷಟ್ಗ್ರಹ ಕೂಟವನ್ನ ಇದು ಏರ್ಪಡಿಸುತ್ತಾ ಇದ್ದಾವೆ. ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರು ಪ್ರತಿಕೂಲ ಫಲಗಳು ಹೊಂದುತ್ತಾ ಇರುತ್ತೆ ಅನ್ನೋದನ್ನ ನಾವು ಒಂದೊಂದು ರಾಶಿಯಾಗಿ ನಾವು ನೋಡ್ತಾ ಹೋಗ್ತೇವೆ ಈ ವಿಡಿಯೋದಲ್ಲಿ. ಯಾವ ರಾಶಿಗೆ ಅದೃಷ್ಟವನ್ನು ತರುತ್ತೆ, ಯಾವ ರಾಶಿಯವರು ಹುಷಾರಾಗಿರ್ಬೇಕು ಆರೋಗ್ಯದ ವಿಷಯಗಳಲ್ಲಾಗ್ಲಿ. ಯಾಕಂದ್ರೆ ಆರು ಗ್ರಹಗಳು ಒಂದೇ ಸ್ಥಾನದಲ್ಲಿ, ಒಂದೊಂದು ಸ್ಥಾನದಲ್ಲಿ ಒಂದು ಗ್ರಹ ಇದ್ರೇನೆ ಸಾಕಷ್ಟು ದುಷ್ಪರಿಣಾಮಗಳಾಗಿರ್ಲಿ, ಅನು ಅದೃಷ್ಟವಾಗಿರ್ಲಿ ಇರುತ್ತೆ. ಆದ್ರೆ ಇಲ್ಲಿ ನೋಡಿ, ಆರು ಪ್ರಧಾನ ಗ್ರಹಗಳು ಒಂದೇ ಸ್ಥಾನದಲ್ಲಿದ್ದು ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಾ ಇದೆ, ಇದು ಅಚ್ಚರಿ ಬೀಳಿಸುವಂತಹ ಸತ್ಯ ಆಗಿರಬಹುದು. ಆದರೆ ನಾವು ರಾಶಿಗಳ ಪ್ರಮಾಣದ ಮೇಲೆ ನಾವು ಜಾತಕವನ್ನ ಪರಿಶೀಲನೆ ಮಾಡುವಾಗ, ಗೋಚಾರ ಫಲವನ್ನು ನೋಡುವಾಗ ಈ ಷಟ್ಗ್ರಹ ಕೂಟದಿಂದ ಆಗುವಂತಹ ಅದೃಷ್ಟ ಮತ್ತು ಪ್ರತಿಕೂಲ ಅಂಶಗಳ ಬಗ್ಗೆ ತಿಳಿಯಲೇಬೇಕಾಗಿರುತ್ತದೆ. ಎರಡನೇ ರಾಶಿಯಾದಂತಹ ವೃಷಭ ರಾಶಿ ಜಾತಕರಿಗೆ ಈ ಷಡ್ಗ್ರಹ ಕೂಟದ ಮುಖಾಂತರ ಯಾವ ಫಲಿತವನ್ನು ಅವರು ನೋಡ್ತಾ ಇದ್ದಾರೆ, ಯಾವ ಯೋಗವನ್ನು ಕಾಯ್ತಾ ಇದ್ದಾರೆ, ಈ ವಿಷಯವನ್ನು ನಾನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ತುಂಬಾ ಸಂತೋಷವಾಗ್ತಾ ಇದೆ. ಇದು ಸುಹಿ ಸಿಹಿ ಸುದ್ದಿ ವೃಷಭ ರಾಶಿಯವರಿಗೆ ಅಂತ ಹೇಳ್ಬಹುದು. ಗೋಚಾರದ ಫಲ ರೀತ್ಯ ಅದೃಷ್ಟ ರಾಶಿಗಳಲ್ಲಿ ಈ ವರ್ಷ ಅತ್ಯುತ್ತಮ ರಾಶಿಯಾದಂತಹ ವೃಷಭ ರಾಶಿ ಶುಕ್ರ ಅನುಗ್ರಹ ಇದೆ. ಅದೊಂದು ರೀತಿಯಾದಂತಹ ಅದೃಷ್ಟ ಫಲ. ಆದ್ರೆ ಈ ಷಡ್ಗ್ರಹ ಕೂಟ ನಿಮಗೆ ಅದೃಷ್ಟವೋ ಅದೃಷ್ಟ ಅನ್ನೋ ತರ ಒಂಥರ ನೀವು ಏನ್ ಅನ್ಕೋಬೇಕು ಗೊತ್ತಿಲ್ಲ. ಈ ವರ್ಷ ವೃಷಭ ರಾಶಿಯವರಿಗೆ ಅತ್ಯಂತ ಅದ್ಭುತವಾದಂತಹ ವರ್ಷ. ಈ ಇದಕ್ ಮುಂಚೆ ನಾವು ವಿಡಿಯೋಗಳಲ್ಲಿ ಹೇಳಿದ್ದಂಗೆ ನಿಮ್ಗೆ ವೃಷಭ ರಾಶಿಯವರಿಗೆ ಆ, ಈ ಗೋಚಾರ ಫಲದಿಂದ ಆ, ನಿಮಗೆ ಎಷ್ಟು ಅದೃಷ್ಟವೋ ಈ ಷಟ್ಗ್ರಹ ಕೂಟದಿಂದ ಅದಕ್ಕೂ ದುಪ್ಪಟ್ಟು ಅದೃಷ್ಟ ಕೊಡ್ತಾ ಇದೆ.
ನಾನು ಹೇಳಿದ್ದೇನೆ ಷಟ್ಗ್ರಹ ಕೂಟ ಅಂದ್ರೆ ಏನು ಅಂತ. ಆರು ರಾಶಿಗಳು, ಆರು ಪ್ರಧಾನವಾದಂತಹ ಗ್ರಹಗಳು ಬೀಳ್ತಾ ಇದಾವೆ. ಅದರಲ್ಲಿ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಹನ್ನೊಂದನೇ ಸ್ಥಾನದಲ್ಲಿ ಏಕಾದಶ ಭಾವದಲ್ಲಿ ನೋಡಿ, ಯಾವ್ದಾದ್ರು ನಾವು ಸಂಕಲ್ಪ ಮಾಡುವಾಗ ಏಕಾದಶವನ್ನ, ಏಕಾದಶ ಸ್ಥಾನ, ಹನ್ನೊಂದನೇ ಸ್ಥಾನವನ್ನ ಲಾಭಸ್ಥಾನ, ಧನಸ್ಥಾನ, ಶುಭಸ್ಥಾನ ಅಂತ ಹೇಳ್ತಾ ಇರ್ತೀವಿ. ಅಂತಹ ಉತ್ತಮವಾದಂತಹ ಏಕಾದಶ ಭಾವದಲ್ಲಿ ಷಟ್ಗ್ರಹ ಕೂಟ ನಿಮ್ಗೆ ಕಾಣಿಸ್ತಾ ಇದೆ, ಏರ್ಪಡಿಸ್ತಾ ಇದೆ. ವೃಷಭ ರಾಶಿಯವರು ಈ ಷಟ್ಗ್ರಹ ಕೂಟದಿಂದ ನಿಮಗೆ ಒಂದು ಅದೃಷ್ಟದ ಸುರಿಮಳೆನೆ ಅಂತ ಹೇಳ್ಬೋದು. ವೃಷಭ ರಾಶಿಯವರಿಗೆ ನಿಮಗೆ ಅತ್ಯಂತ ಅದೃಷ್ಟ, ಅನುಕೂಲವಾದಂತಹ ಒಂದು ಸ್ಥಿತಿಯನ್ನ, ಒಂದು ರಾಜಯೋಗವನ್ನ, ಅಖಂಡ ರಾಜಯೋಗವನ್ನ ತರ್ತಾ ಇದೆ ನಿಮಗೆ ಈ ವರ್ಷ ಈ ಷಟ್ಗ್ರಹ ಕೂಟ. ಏನು ಯೋಗಗಳು, ಕುಬೇರ ಯೋಗ, ಮಹಾಲಕ್ಷ್ಮಿ ಯೋಗ, ಪ್ರತಿ ಒಂದು ಯಾವ ಕೆಲಸ ಹಿಡಿದ್ರು ನಿಮ್ ಕ ಆ ಕೆಲಸ hundred percent two hundred percent success ಆಗುವಂತಹ ಕಾಲ ಆಗಿರುತ್ತೆ ಈ ಷಟ್ಗ್ರಹ ಕೂಟದಿಂದ ಈ ವೃಷಭ ರಾಶಿಯವರಿಗೆ. ಗೋಚಾರ ಫಲದಲ್ಲಿ ಯೋಗ, ಈಗ ಷಟ್ಗ್ರಹ ಕಟ ಕೂಟದಿಂದ ಯೋಗ, ಇನ್ನು ಏನ್ ಬೇಕು ವೃಷಭ ರಾಶಿಯವರಿಗೆ ಈ ವರ್ಷ? ತುಂಬಾ ಸಂತೋಷವಾಗುತ್ತೆ. ಯಾಕಂದ್ರೆ ವೃಷಭ ರಾಶಿಯಲ್ಲಿ ಜನಿಸುವಂತವರು ಅತ್ಯಂತ ಅದೃಷ್ಟವಂತರು, ಪುಣ್ಯವಂತರು ಅಂತಾನೆ ಹೇಳ್ಬೋದು ಈ ವರ್ಷ. ಏಕೆಂದರೆ ಅವರಿಗೆ ಯೋಗದ ಮೇಲೆ ಯೋಗ, ಯೋಗದ ಸುರಿಮಳೆನೆ ಇವರಿಗೆ ಕಾಯ್ತಾ ಬರ್ತಾ ಇದೆ. ಇನ್ನು ಮಾರ್ಚ್ ತಿಂಗಳಿನಿಂದ ನೀವು ಹಿಡಿದಿರುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸು ಮತ್ತು ನಿಮಗೆ ಧನಾಗಮನ, ಅದೇ ರೀತಿ ಪ್ರಾಪರ್ಟಿ ಕೊಂಡ್ಕೊಳ್ಳೋದಾಗಿರ್ಲಿ, ಇಲ್ಲ ವಿದೇಶಿಗಳಲ್ಲಿ ವಾ ವಾಸ್ತವ್ಯ ಹೊಂದೋರ ಹೊಂದಿರೋದಾಗಿರ್ಲಿ, ಇಲ್ಲ ನಿಮಗೆ ಅನುಕೂಲವಾಗಿ ಆಕಸ್ಮಿಕವಾಗಿ ಬರುವಂತಹ ಧನಯೋಗ ಆಗಿರ್ಲಿ, ಧನಾಗಮನ ಆಗಿರ್ಲಿ, ಪ್ರಾಪರ್ಟೀಸ್ ಆಗಿರ್ಲಿ, ಮತ್ತೆ ನೀವು ವಿದ್ಯಾರ್ಥಿಗಳೇ ಅತ್ಯಂತ ಅನುಕೂಲವಾದಂತಹ ಸಮಯ. ನೀವು ಸ್ವಲ್ಪ ಒಂದು ಫೈವ್ ಪರ್ಸೆಂಟ್ ಎಫರ್ಟ್ ಹಾಕಿ ಅಂತ ನಾನು ಹೇಳ, ನೀವು ಎಷ್ಟು ಎಫರ್ಟ್ ಹಾಕ್ತಾ ಇದ್ರೋ ಅಷ್ಟು ಎಫರ್ಟ್ಗೆ ಅದಕ್ಕೆ ದುಪ್ಪಟ್ಟು ರಿಸಲ್ಟ್ ಅನ್ನು ಕೊಡುವಂತಹ ಕಾಲ. ಅತ್ಯಂತ ಈ ಸರ್ಕಾರಿ ಕೆಲಸಕ್ಕೋಸ್ಕರ ಯಾರಾದ್ರೂ ಪ್ರೊವೈಡ್ ಮಾಡ್ತಾ ಇದ್ರೆ ಈ ವರ್ಷ ಖಂಡಿತವಾಗಿಯೂ ಈ ವೃಷಭ ರಾಶಿಯವರಿಗೆ ಸರ್ಕಾರಿ ಕೆಲಸ ಆಗಿರ್ಲಿ, ನಿಮ್ಮ ಕನಸುಗಳು ಒಂದು ರೀತಿಯಲ್ಲಿ ಒಂದು ಒಂದು ಪ್ಲಾನಿಂಗ್ ಪ್ರಕಾರ ನಿಮ್ಮ ಕನಸುಗಳು ಏನೇನಿದೆಯೋ ಎಲ್ಲ ಒಂದೊಂದೇ ಒಂದೊಂದೇ ನೀವು ಏನಾದ್ರೂ ಈಡೇರಿಸ್ಕೋಬೇಕು, ಏನಾದ್ರೂ ಮುಖ್ಯವಾದ ಕೈ ಕೆಲಸವನ್ನ ಕೈ ಹಿಡಿಬೇಕು, ಏನಾದ್ರೂ ಸಕ್ಸಸ್ ಆಗ್ಬೇಕು ಲೈಫಲ್ಲಿ ಅನ್ನೋಂಗಿದ್ರೆ ಈ ಷಡ್ಗ್ರಹ ಕೂಟದಿಂದ ಏಪ್ರಿಲ್ ತಿಂಗಳಿಂದ ಜೂನ್ ತಿಂಗಳವರೆಗೆ ಈ ಆರು ಗ್ರಹಗಳಲ್ಲಿ ಮುಖ್ಯವಾಗಿ ಆ ನಿಮಗೆ ಹನ್ನೊಂದನೇ ಭಾವದಲ್ಲಿ ಆಗ್ತಾ ಇದೆ. ಆ ಕಾರಣದಿಂದ ಈ ವೃಷಭ ರಾಶಿಯವರು ಅತ್ಯಂತ ಅದೃಷ್ಟವಂತರು ಈ ಷಟ್ಗ್ರಹ ಕೂಟದ ಕಾರಣದಿಂದ ಅಂತ ಹೇಳ್ಬಹುದು.
ಇನ್ನ ಬೇರೆ ರಾಶಿಗಳು ದ್ವಾದಶ ರಾಶಿಗಳಲ್ಲಿ ವಿಭಿನ್ನವಾದಂತಹ ಪರಿಹಾರಗಳು ಮತ್ತು ಸಮಸ್ಯೆಗಳಿದ್ರೂನು ವೃಷಭ ರಾಶಿಯಲ್ಲಿ ಅತ್ಯಂತ ಸಂಪೂರ್ಣವಾದಂತಹ ದೇವರ ಅನುಗ್ರಹ ಇರುವಂತಹ ಒಂದು ರಾಶಿ ವೃಷಭ ರಾಶಿಯಾಗಿರುತ್ತೆ. ಆ ಕಾರಣದಿಂದ ಈ ವೃಷಭ ರಾಶಿಯವರಿಗೆ ಈ ವರ್ಷ ಅತ್ಯಂತ ಶುಭ ವರ್ಷ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.